ಯಾವ ಬಣ್ಣ?
Yellow colour.
ಅರಿಶಿನ.
ಹಳದಿ.
ಹಳದಿ ಬಣ್ಣ. ಇವತ್ತ ಒಂದಿನ. सजना है मुझे साजन के लिए, सजना है मुझे साजन के लिए. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಹೀಗಿದ್ದೀನಿ ನೋಡಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗರ್ಭ ಆಡಕ್ ರೆಡಿ ಇದ್ದೀರಿನಿಲ್ಲ? ಚಿನ್ನನು ಬಂದಾರೀಗ, ಅವರು ರೆಡಿ ಆಗತ್ತಾರ. ಗರ್ಭ ಆಡೋದಿದೆ ಈಗ. ಅಲೇ ಅಂತ ಹೇಳಿ ನನ್ನ ದಯಾ ತಾರಕ ಉಲ್ಟಾ ಚಸ್ಮಾನ ಸೀರಿಯಲ್ ಮೊದ್ಲಿಂದನೂ ಮಕ್ಕಳು ಚಿಕ್ಕವರಿದ್ದಾಗ ನಂಗೆ ತೋರಿಸಿದ್ರು. ನನಗೆ ಅವಾಗ ದಯಾದ ನಾನು ಭಾಳಷ್ಟೆಲ್ಲ ನೋಡಿದ್ದೀನಿ. ಅವಳು ಎಷ್ಟು ಚೆನ್ನಾಗಿ ಗರ್ಭ ಮಾಡ್ತಿದ್ಲು. ಗರ್ಭ ಒಳಗೆ ಅವಳು ಫೇಮಸ್. ಒಲೆ ಅಂತ ಹಿಂಗೆ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ಲು. ಅದಕ್ಕೆ ನನಗೆ ಗರ್ಭ ಅಂದ್ರೆ ನನಗೆ ಭಾಳ ಇಷ್ಟ. ಅದಕ್ಕೆ ನಾನು, ನಮ್ಮ ಮನೆಯವರು ಮತ್ತು ನಾನು, ಸಮು ಮತ್ತು ಅಪ್ಪು ಎಲ್ಲರೂ ಮಾಡೋರದೇವಿ. ಸ್ವಲ್ಪ ಸ್ವಲ್ಪ ಮಾಡೋರದೇವಿ. ನನ್ನ ಮಕ್ಕಳು ನಂಗೆ ಸಾಥ್ ಕೊಡ್ತಾ ಇದಾರೆ. ಅಮ್ಮ ಇಷ್ಟು ರೆಡಿ ಆಗ್ಯಾಳ ಅಂತಂದ್ಮೇಲೆ ಸ್ವಲ್ಪ ಅಮ್ಮ ಸಾಥ್ ಕೊಡೋನು. ಮತ್ತು ಅದೆಲ್ಲ ಈ ರೀತಿ ವಿಡಿಯೋಗಳು ಮಾಡಾಕೆಲ್ಲ ನನ್ನ ಮಕ್ಕಳನ್ನ ಕಾರಣ ಅದಾರು. ನೀ ಎಲ್ಲಿದ್ರು ಅಮ್ಮ ಖುಷಿಯಾಗಿರು, ಹೊರಗಡೆನೂ ಹೋಗಿ ಮಾಡ್ಬೇಕಂತ ಏನಿಲ್ಲ. ನೀ ಎಲ್ಲಿ ಇರ್ತೀಯಲ್ಲ, ನೀ ಎಂಜಾಯ್ ಮಾಡು. ನೀ ಮೊದಲು ಖುಷಿಯಾಗಿರ ಅಂತ ನನಗೆ ಹೇಳ್ಕೊಟ್ಟವರು ನಮ್ಮ ಮನೆಯವರು, ನನ್ನ ಮಕ್ಕಳು. ಅದಕ್ಕೆ ನಾ ಎಲ್ಲಿದ್ರು ಸಹಿತ ಎಂಜಾಯ್ ಮಾಡ್ಕೋತ ನನ್ನನ್ನು ಖುಷಿ ಒಳಗೆ ನಾನು ಮಾಡ್ಕೋತೀನಿ. ನನ್ನ ಆಜು ಬಾಜು ನನ್ನ ಎಲ್ಲ ಸಖಿ ಎಲ್ಲರೂ ಅದಾರ ಅಂತ ತಿಳ್ಕೊಂಡು ನಾ ಮನಸ್ಸು ತುಂಬ ಗರ್ಭ, ಮನಸ್ಸು ತುಂಬ ಗರ್ಭ ಮಾಡಕ್ಕಿದ್ದೀನಿ ಇವತ್ತು. ದಾಂಡಿಯಾ ಇದು ಮಾಡಕ್ಕೆ ಹಿಂಗೆ ಏನಾದರೂ ಡಿಸ್ಕೋ ಟೇಪ್ ಹಾಕಿ ಸ್ವಲ್ಪ ಮಾಡ್ತಾ ಇದ್ದೀನಿ ಹಿಂಗೆ ಇನ್ನು.
ಡ್ಯಾನ್ಸ್. ಹೇ ಗಜಾನನ.
ದಾಂಡಿಯಾ ತಯಾರಿ ಮಾಡಿಸ್ಕೊಂಡು ಮಾಡೋನು, ಸ್ಟಾರ್ಟ್ ಮಾಡೋ ಬರ್ತದೆ. ಇದೆಲ್ಲ ಡೆಕೋರೇಷನ್ ಹಿಂಗೆ ಅನ್ಸತೈತಿ ನಿಂಗೆ? ಚಲೋ ಅನ್ಸತೈತ್ಲ? ಮತ್ತೆ ಶುರು ಮಾಡು.
ಹೇ ಗಜಾನನ, ಹೇ ಗಜಾನನ, ಹೇ ಗಜಾನನ, ಹೇ ಗಜಾನನ, ತೂ
ನೋಡಿ, ಟೈಮ್ 7:20 ಆಯ್ತು. ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡಿ ಸ್ವಲ್ಪ ಇದ್ದದ್ರಾಗ ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಹೇಳೇ ಬಿಟ್ಟೇವು ನಿಮ್ಗೆ. ಇರೋದ್ರಾಗ ಈ ರೀತಿ ಏನೇನೋ ಹಾಕ್ಬಿಟ್ಟು ಇಲ್ಲಿ ಮಾಡಿದೀವಿ. ಆಮೇಲೆ ಇವರು ಸೇಮ್ ಎಲ್ಲೋ ಶರ್ಟ್ ಹಾಕೊಂಡು ಮತ್ತೆ ರೆಡಿಯಾಗಿ ಕುಂತಾರ. ಈ ಲೈಟನ್ನು ಹಾಕಿದೀವಿ. ನನ್ನ ಪತಿ ದೇವರು ರೆಡಿ ಆಗಿದ್ದೀವಿ ಇಬ್ರು ಕೋಲಾಟ ಆಡಕ, ದಾಂಡಿಯಾ ಆಡಕ್ ರೆಡಿ ಆಗಿದ್ದೀವಿ ಇಬ್ರು. ಒಬ್ರಿಗೊಬ್ರ ಎಂಜಾಯ್ ಮಾಡಾಕತ್ತೀವಿ. ನಿಧಾನಕ್ಕ ಇರುವಂತ ಇಷ್ಟು ಜಾಗ ಒಳಗೆ ನಾವು ಎಲ್ಲ ದಾಂಡಿಯಾ ಇಬ್ರು.
Shorts ನೋಡಲಿ.
ಭಾಳಷ್ಟೆಲ್ಲ ನಾನು ನಮ್ಮ ಮನೆಯವರು ಶಾರ್ಟ್ಸ್ ಅದು ಎಲ್ಲ ಮಾಡೇವಿ ಇದ್ರೊಳಗೆಲ್ಲ. ಆಮೇಲೆ ನೀವು ಅಲ್ಲಿ ಹೋಗಿ ನೋಡ್ರಿ ಎಲ್ಲ ಶಾರ್ಟ್ಸ್ ಅದು ಹೆಂಗೆ ಹೆಂಗೆ ಆಗ್ಯಾವು, ಏನೇನಾಗ್ಯಾವು. ನಿಮ್ಮ ಸಲುವಾಗಿ ಭಾಳಷ್ಟು ಪ್ರಯತ್ನಗಳು ಮಾಡಿದ್ದೇವೆ. ಮಕ್ಕಳ ಎಕ್ಸಾಮ್ ಇದ್ರು ಸಹಿತ ನನಗೆ ಭಾಳ ಸಾಥ್ ಕೊಟ್ಟಾರ.
ಫುಲ್ ನನಗಂತೂ ಗರ್ಭ ಮಾಡಿ ಮತ್ತೆ ಶಾರ್ಟ್ಸ್ ಮಾಡಿ ಫುಲ್ ಬೆವ್ರು ಬಂದ್ಬಿಟ್ಟದ. ಬೆವ್ರ ಹನಿ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ತದ. ಆಮೇಲೆ ನಾವು ಸ್ಪೆಷಲ್ ಕಪಲ್ ಅದೇವಿ.
ಪ್ರಥಮ ದಿವಸದ ದಾಂಡಿಯಾ. ಇವತ್ತು ಸ್ವೆಟಿಂಗ್ ಬರುವಂಗ ಡ್ಯಾನ್ಸ್ ಮಾಡಿದ್ದೀವಿ, ಗರ್ಭ ಆಡಿದ್ದೀವಿ, ದಾಂಡಿಯಾ ಮಾಡಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ಮಕ್ಕಳೆಲ್ಲ ನೋಡಿ ಖುಷಿ ಪಟ್ಟರು, Video ಮಾಡಿದರು. ನಿಮಗೂ ಬಂದು ತೋರಿಸ್ತೀವಿ, ನೋಡ್ರಿ, ನೀವು ಹೆಂಗಾಗಿದೆ ಅಂತ ಹೇಳ್ರಿ. ಮತ್ತೆ ನೀವು ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. SANGALI'S YouTube channel.
ಆಮೇಲೆ ಇವತ್ತು ಫಸ್ಟ್ ದಿನದ, ಮೊದಲನೇ ದಿನದ ಬಣ್ಣ ಯಾವ ಬಣ್ಣ?
Yellow colour.
ಅರಿಶಿನ, ಹಳದಿ ಬಣ್ಣ.
ಹಳದಿ.
ಇವತ್ತ ಒಂದಿನ.